ಬಿ ಆರ್ ಪಾಟೀಲ್ರು ಬಹಳ ಹಿರಿಯ ಶಾಸಕರು, ಅನುಭವಿಗಳು. ನಮ್ಮ ಪಕ್ಷದಲ್ಲೇ ಶಾಸಕರಾಗಿ ಪಕ್ಷದಲ್ಲಿ ಪ್ರತಿನಿಧಿಸಿರ್ತಕ್ಕಂಥವ್ರು ಬಿ ಆರ್ ಪಾಟೀಲ್ರು. ಸಿದ್ದರಾಮಯ್ಯ ಅವರು ನಮ್ಮ ಪಕ್ಷವನ್ನ ತೊರೆದು ಹೋದಂತ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ರು ಕೂಡ ಅವ್ರ ಜೊತೆ ಹೋದಂತದ್ದು ಇತಿಹಾಸ. ಅವರನ್ನ ನಂಬಿ ಹೋದಂತ ಬಿ ಆರ್ ಪಾಟೀಲ್ರು ಬಹುಶಃ ಸಿದ್ದರಾಮಣ್ಣನ ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಆಪ್ತ ಬಣ ಅವರ ಶಾಸಕರೇ ಇವತ್ತು ಸರ್ಕಾರದ ಪರಿಸ್ಥಿತಿಗಳು ಯಾವ ರೀತಿ ಇದೆ, ಯಾವ ರೀತಿ ಜನಸಾಮಾನ್ಯರು ತಾಲೂಕಿನಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರಾಗಿ ಮಾಡಿದ್ದಾರೆ. ಆದ್ರೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ 1 ರೂಪಾಯಿ ಕೂಡ ಅವರಿಗೆ ಅನುದಾನ ಕೊಡದಿರ ಜನಗಳಿಗೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಇವತ್ತು ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಂದೊಡ್ಡಿದ್ದಾರೆ ಅಂತಕ್ಕಂಥ ಇತ್ತೀಚೆಗೆ ಚರ್ಚೆ ಮಾಡಿದ್ರು. ಆದ್ರೆ ಇವತ್ತು ನಾನು ಈಗ ತಾನೇ ಸ್ಟೇಜ್ ಮೇಲೆ ನೋಡ್ದೆ, ನಮ್ಮ ಹುಡುಗ ತೋರಿಸ್ತಾ ಇದ್ದ, ವಿರೋಧ ಪಕ್ಷದವ್ರು ಹೇಳ್ತಾ ಇಲ್ಲ, ಸ್ವಂತ ಪಕ್ಷದವ್ರು ಹೇಳ್ತಾ ಇದ್ದಾರೆ ಲಾಟ್ರಿ ಮುಖ್ಯಮಂತ್ರಿ ಅಂತ. ಅದಕ್ಕೆ ಸಿದ್ದರಾಮಯ್ಯ ಅವರೇ ಉತ್ತರ ಕೊಡ್ಬೇಕು.
ಸರ್, ಈಗ ರಾಮನಗರ ಶಾಸಕರು ಮತ್ತೆ
ಉಪಮುಖ್ಯಮಂತ್ರಿಗಳ ಪಟಾಲಂ ಇನ್ನೇನ್ ಹೇಳ್ತಾರೆ? ಎಷ್ಟ್ ಜನ ಅವರ ಪಟಾಲಂಗಳು ಅದು ಗೊತ್ತಾಗಬೇಕಲ್ಲ. ನಂಬರ್ಸ್ ಇಂಪಾರ್ಟೆಂಟ್ ಅಲ್ಲ. ಅವ್ರ ಇಷ್ಟ ಸರ್, ಅವ್ರ ಪಕ್ಷ ಅವ್ರಿಗೆ ಬಿಟ್ಟಿದ್ದು. ಅವ್ರ ಮುಖ್ಯಮಂತ್ರಿ ಆದ್ರೂ ಬದಲಾವಣೆ ಮಾಡ್ಲಿ ಅಥವಾ ಇನ್ನೊಂದಾದ್ರೂ ಮಾಡ್ಲಿ. ಆದ್ರೆ ಈ ಸರ್ಕಾರ ಮುಂದೆ ನಾಳೆ ಚುನಾವಣೆ ಯಾವತ್ತಾದ್ರೂ ಘೋಷಣೆ ಆಗಿ ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಕ್ಕಂಥ ಕ್ಷಣ ಬಹಳ ದೂರ ಇಲ್ಲ ಅಂತಕ್ಕಂಥ ಅರಿವು ಕಾಂಗ್ರೆಸ್ನವ್ರಿಗೂ ಇದೆ. ನೋಡೋಣ.
DKC ಜೊತೆ 100 ಜನ
ಸರ್, ಸಿಎಂ ಆಗ್ತಾರ? ಕ್ಷೇತ್ರ ಹುಡುಕಾಡ್ತಲೇ ಇದ್ದಾರೆ.
ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ, ನಿಜ ಹೇಳ್ತೀನಿ ಕೇಳಿ.
ಮಂಡ್ಯಕ್ಕೆ ಬರ್ತಾರ?
ನೀವ್ ಏನ್ ಬೇಕಾದ್ರೆ ಹೇಳ್ಬೋದಣ್ಣ, ನಾನು ನಿಜಕ್ಕೂ ಹೇಳ್ತೇನೆ, ನನ್ನ ಸ್ಪರ್ಧೆ ಬಗ್ಗೆ ನಾನು ಆಲೋಚನೆ ಮಾಡಿಲ್ಲ. ಚುನಾವಣೆ ಇನ್ನೂ ಬಹಳ ದೂರದ ಮಾತು. ನನಗೀಗ ಪಕ್ಷ ಸಂಘಟನೆ, ನನ್ ಗುರಿ ಮೆಂಬರ್ಶಿಪ್ ಡ್ರೈವ್ ಇಟ್ಕೊಂಡು ಹೊರಟಿದ್ದೇನೆ. ಅದರಲ್ಲಿ ಮೊದಲು ಏನಾದ್ರು ಸಾಧನೆ ಮಾಡ್ಬೇಕು, ಪಕ್ಷ ತಯಾರು ಕಟ್ಟಬೇಕು, ಕಟ್ತಾ ಇದ್ದೀನಿ. ಮನೆ ದೇವರು ಈಶ್ವರ, ಸುಳ್ಳು ಹೆಂಗಾಗಕ್ಕಾಯ್ತದೆ? ನಮ್ಮ ಮನೆ ದೇವರು ಈಶ್ವರ ಕಣಪ್ಪ, ಜಗತ್ತಿಗೆ ಗೊತ್ತಿದೆ. ಚರ್ಚೆ ಮಾಡ ಬನ್ನಿ. ಹಾ, ಓಕೆ, thank you.
ಸರ್, ಜಿಲ್ಲಾ ಮಂತ್ರಿಗಳು ಬೇರೆ ಕ್ಷೇತ್ರದಲ್ಲಿ ಕಣ್ಣಿಟ್ಟಿದ್ದಾರೆ ಅಂತ ನಿನ್ನೆ ನಾಗಮಂಗಲದಲ್ಲಿ ಯಾವುದೇ
ನನಗ್ ಗೊತ್ತಿಲ್ಲ ಅಣ್ಣ, ಅದು ನೀವು ಮಾಧ್ಯಮ ಸ್ನೇಹಿತರು ಬುದ್ಧಿವಂತರಿದ್ದೀರಿ, ನೀವೆಲ್ಲ ಅಸೆಸ್ ಮಾಡಿರ್ತೀರಿ ಆಫ್ the record.
ಅಲ್ಲ, ಒಂದ್ ಸುಳಿವು ಸಿಕ್ಕಿರೋದು ನಿಮ್ಗೆ.
ನನಗನ್ಸಿಲ್ಲಪ್ಪ, ಅಲ್ಲಿ ನಾಗಮಂಗಲ ತಾಲೂಕಿನ ಜನ ಆತರ ಚರ್ಚೆ ಮಾಡ್ತಾ ಇದ್ದಾರೆ, ನನಗನ್ಸಿಲ್ಲ.